ನಮಸ್ತೆ ವೀಕ್ಷಕರೇ, Raj Fort City YouTube ಚಾನಲ್ಗೆ ಸ್ವಾಗತ. ವೀಕ್ಷಕರೇ, ಒಂದು yellow board Tata Indica LS ಒಂದು ಗಾಡಿ 2016 ಮಾಡಲು ಗಾಡಿ ಸೇಲಿಗೆ ಬಂದಿದೆ ವೀಕ್ಷಕರೇ. ಈ ಗಾಡಿದು ಡೀಟೇಲ್ಸ್ ಎಲ್ಲ ಬೇಕಂದರೆ ವಿಡಿಯೋನ ಪೂರ್ತಿಯಾಗಿ ನೋಡಿ, ನಿಮಗೆ ಪೂರ್ತಿಯಾಗಿ ಮಾಹಿತಿ ಸಿಗುತ್ತೆ. ಮಾಹಿತಿ ಎಲ್ಲ ಕೇಳ್ಕೊಂಡಾದ್ಮೇಲೆ ಗಾಡಿ ಏನಾದರೂ ನಿಮಗೆ ಬೇಕು ಅನಿಸಿದರೆ ಈ ವಿಡಿಯೋ ಕೆಳಗಡೆ ಟೈಟಲಲ್ಲಿ ಸಂಪರ್ಕಿಸಿ ಅಂತೇಳಿ ಗಾಡಿಯವ್ರದ್ದು ಕಾಂಟ್ಯಾಕ್ಟ್ ನಂಬರ್ ಹಾಕಿರ್ತೀವಿ. ನೀವು ಡೈರೆಕ್ಟಾಗಿ ಅವರು ಸಹ ಕಾಂಟ್ಯಾಕ್ಟ್ ಮಾಡಿ ಗಾಡಿ ತೊಗೊಬೋದು. ಸೇಲ್ ಆದಮೇಲೆ ಅಲ್ಲಿ ಸೇಲ್ ಆಗಿದೆ ಅಂತ ಹಾಕಿರ್ತೀವಿ, ನಂಬರ್ ಡಿಲೀಟ್ ಮಾಡ್ತೀವಿ. ಕಾಂಟ್ಯಾಕ್ಟ್ ನಂಬರ್ ಇದ್ದರೆ ಮಾತ್ರ ಕಾಂಟ್ಯಾಕ್ಟ್ ಮಾಡ್ಕೊಳ್ಳಿ. ಇನ್ನು ಫೇಸ್ಬುಕ್ಕಲ್ಲಿ ಏನಾದರೂ ವೀಡಿಯೋ ನೋಡ್ತಿದ್ರೆ ನಿಮಗೆ ಕಾಂಟ್ಯಾಕ್ಟ್ ನಂಬರ್ ಸಿಗೋದಿಲ್ಲ. ಕಾಂಟ್ಯಾಕ್ಟ್ ನಂಬರ್ ಬೇಕು ಅಂದರೆ ನೀವು ಯೂಟ್ಯೂಬ್ ಬಂದುಬಿಟ್ಟು Raj Fort City ಅಂತೇಳಿ ನಮ್ಮ ಯೂಟ್ಯೂಬ್ ಚಾನಲ್ ನೋಡಿದ್ರೆ ಈ ಗಾಡಿದು ಡೀಟೇಲ್ಸು ಮತ್ತು ಕಾಂಟ್ಯಾಕ್ಟ್ ನಂಬರ್ ಎರಡು ಸಿಗುತ್ತೆ ಅಂತ ಹೇಳ್ಬೋದು ವೀಕ್ಷಕರೇ. ಇನ್ನು ಈ ಗಾಡಿ ಡೀಟೇಲ್ಸ್ ನೋಡೋಣ ವೀಕ್ಷಕರೇ. ಈ ಗಾಡಿ ಡೀಟೇಲ್ಸ್ ನೋಡೋದಾದರೆ ಇದು 2016 ಮಾಡಲಾಗಿರುತ್ತೆ ವೀಕ್ಷಕರೇ. LS variant ಆಗಿರುತ್ತೆ. ಅಂದರೆ ಇದರಲ್ಲಿ ಪವರ್ ವಿಂಡೋ ಬರೋಲ್ಲ, AC power steering ಬರುತ್ತೆ ಅಷ್ಟೇ. ಬಟ್ ಈ ಪ್ರೆಸೆಂಟ್ AC working ಇಲ್ಲ ವೀಕ್ಷಕರೇ. ಅದೇನೋ ಪೈಪು ಸ್ವಲ್ಪ ಪ್ರಾಬ್ಲಮ್ ಆಗಿರೋದ್ರಿಂದ AC ಸದ್ಯಕ್ಕೆ ವರ್ಕಿಂಗ್ ಇಲ್ಲ. AC ಒಂದು ಮತ್ತು ರೈಟ್ ಸೈಡ್ ಮಿರರು ಒಂದು ರೀಸೆಂಟಾಗಿ ಒಂದು ಸ್ವಲ್ಪ ಅಲ್ಲಿ ಗಾಡಿ ನಿಲ್ಲಿಸಿ ಪಾರ್ಕಿಂಗ್ ಮಾಡೋ ಹೋಗಿದ್ದಾಗ ಯಾರೋ ಟಚ್ ಮಾಡ್ಕೊಂಡು ಅದನ್ನು ಸ್ವಲ್ಪ ಮಿರರ್ ಹೊಡೆದಕ್ಕೊಂಡು ಹೋಗಿದ್ದಾರೆ. ಸದ್ಯಕ್ಕೆ ಮಿರರ್ ಒಂದೋಗಿದೆ, ಮತ್ತು AC working ಇಲ್ಲ, ಮತ್ತು ಒಂದು ಸ್ವಲ್ಪ ಶಾಕ್ ಅಬ್ಸರ್ವ್ ವೀಕ್ ಇದ್ದಾವೆ. ಅದು ಬಿಟ್ಟರೆ ಏನು ಗಾಡಿ ಎಲ್ಲ ರನ್ನಿಂಗ್ ಕಂಡೀಷನ್ ಆಗಿದೆ. ಈ ಪ್ರೆಸೆಂಟ್ ಇಂಜಿನ್ ಎಲ್ಲ ಚೆನ್ನಾಗಿದೆ, ರನ್ನಿಂಗ್ ಕಂಡೀಷನ್ ಚೆನ್ನಾಗಿದೆ. ಇದು FC insurance documents ಎಲ್ಲ ನೋಡೋದಾದರೆ ಅಂದರೆ 2026 ಜನವರಿವರೆಗೂ ಎಲ್ಲ ಡಾಕ್ಯುಮೆಂಟ್ಸು ರನ್ನಿಂಗ್ ಇದ್ದಾವೆ. ಟೈರ್ ಪರ್ಸೆಂಟೇಜು ಒಂದು 20ರಿಂದ 30% ಇರ್ಬೋದು ವೀಕ್ಷಕರೇ, ಜಾಸ್ತಿ ಇಲ್ಲ. 20ರಿಂದ 30% ಟೈರ್ ಇದ್ದಾವೆ ನಾಲ್ಕು. ಸ್ಟೆಪ್ನಿನೂ ಇದೆ, ಬಟ್ ಅಷ್ಟು ಕಂಡೀಷನಾಗಿ ಏನಿಲ್ಲ ಸ್ಟೆಪ್ನಿ, ಓಕೆನಾ. ಸ್ಟೆಪ್ನಿ ಹಾಕ್ಸ್ಕೊಬೇಕಾಗುತ್ತೆ. ಸದ್ಯಕ್ಕೆ ರನ್ನಿಂಗ್ ಚೆನ್ನಾಗಿದೆ ವೀಕ್ಷಕರೇ. ಏನು ಅಂದರೆ ಡೆಂಟ್ಗಳು, ಟಿಂಕರಿಂಗ್ ಕೆಲಸ ಆ ಥರ ಯಾವುದೂ ಇಲ್ಲ. ಜಸ್ಟ್ ಸಣ್ಣ ಪುಟ್ಟವು ಟಚಪ್ ಆಗಿದೆ ವೀಕ್ಷಕರೇ. ಹಳೆ ಗಾಡಿ ಎಲ್ಲೋ ಬೋರ್ಡ್ ಅಂದಮೇಲೆ ಟಚಪ್ ಆದೇ ಆಗ್ತವೆ. ತೊಗೊಂಡ್ಮೇಲೆ ಸ್ವಲ್ಪ ಸ್ವಲ್ಪ ಕೆಲಸ ಇದ್ದೇ ಇರುತ್ತೆ. ಹಿಂದ್ಗಡೆ ಬ್ಯಾಕ್ ಸೈಡಲ್ಲೂ ಲೆಫ್ಟ್ ಸೈಡಲ್ಲಿ ಬ್ರೇಕಿಂದು ಲೈಟಿನ ಕ್ಯಾಪ್ ಬರುತ್ತಲ್ಲ ವೀಕ್ಷಕರೇ, ಅದು ಸಹ ಒಂದು ಸ್ವಲ್ಪ ಡ್ಯಾಮೇಜ್ ಆಗಿದೆ. ಅಂದರೆ ನಿಂತಿದ್ದಾಗಲೇ ಬಂದು ಗುದ್ಕೊಂಡು ಹೋಗಿದ್ದಾರೆ. ಬಟ್ ಈ ಡ್ರೈವರ್ ಯಾರೂ ತೊಗೊಂಡೋಗಿ ಗುದ್ದಿಲ್ಲ, ನಿಂತಿರುವಾಗ ಬಂದು ಗುದ್ದಿದ್ದಾರೆ, ಅದು ನೋಡ್ಕೊಂಡಿಲ್ಲ. ಬಟ್ ಈ ರೀಸೆಂಟಾಗಿ ಅದು ಕ್ಯಾಪ್ ಹೊಡೆದೋಗಿದೆ ಅದೊಂದು. ಮತ್ತು ರೈಟ್ ಸೈಡ್ ಮಿರರ್ ಒಂದು ಇವು ಶಾಕ್ ಅಬ್ಸರ್ವರ್, ಫ್ರಂಟ್ ನಾವು ಶಾಕ್ ಅಬ್ಸರ್ವರ್ ಒಂದು ಸ್ವಲ್ಪ ವೀಕ್ ಇದಾವೆ. ಇಷ್ಟು ಗಾಡಿ ಕೆಲಸ ಇದೆ, AC ಒಂದು ಗಾಡಿ ಕೆಲಸ ಇದೆ ವೀಕ್ಷಕರೇ. ಹಾಗಾಗಿ ಇದೆಲ್ಲನೂ ಚೆನ್ನಾಗಿತ್ತು ಅಂದಿದ್ದರೆ ಗಾಡಿ ರೇಟ್ ಬಂದ್ಬಿಟ್ಟು ಹತ್ತತ್ರ 90ರಿಂದ 1 ಲಕ್ಷ ಲೆಕ್ಕಾಚಾರಕ್ಕೆ ಗಾಡಿ ಸೇಲ್ ಆಗೋದು. ಇಷ್ಟೆಲ್ಲ ಕೆಲಸ ಇರೋದ್ರಿಂದ ಗಾಡಿ ರೇಟ್ ಬಂದು ತುಂಬ ಕಡಿಮೆ. ಅದರಲ್ಲಿ ಒಂದು ಆ ರೇಟಿಗೆ ಅಂದರೆ 90,000 ಲಕ್ಷ ರೇಂಜಲ್ಲಿ ಕೊಡೋವಂಥ ಗಾಡಿನ ಈಗ ಒಂದು 80,000 ಹೇಳ್ತಿದ್ದಾರೆ ವೀಕ್ಷಕರೇ. ಜಾಸ್ತಿ ಏನಿಲ್ಲ, 80,000 ಹೇಳ್ತಿದ್ದಾರೆ. ಸ್ವಲ್ಪ ಜಾಸ್ತಿ ಏನು ಕಡಿಮೆ ಆಗಲ್ಲ, ಒಂದು ಸ್ವಲ್ಪ ಕಡಿಮೆ ಆಗುತ್ತೆ. ಬಂದು ಟ್ರಯಲೆಲ್ಲ ನೋಡಿಕೊಂಡು ನಿಮ್ಗೆ ಏನಾದರೂ ಗಾಡಿ ಓಕೆ ಆಯ್ತಂದರೆ ಒಂದು ಸ್ವಲ್ಪ ಕಡಿಮೆ ಮಾಡಿಕೊಡ್ತಾರೆ ವೀಕ್ಷಕರೇ, ಓಕೆನಾ. ಒಂದು ಹತ್ತತ್ರ ನಿಮ್ಗೆ ಅನ್ಸಿರೋ ಒಂದು 15ರಿಂದ 20 ಸಾವಿರ ಖರ್ಚಿರ್ಬೋದು ಗಾಡಿದು. ಅದೆಲ್ಲ ಸೇರ್ಕೊಂಡೋಗಿ ಅದನ್ನು ಮೈನಸ್ ಮಾಡಿ ಅವರು ಒಂದು 80,000 ಹೇಳ್ತಿದ್ದಾರೆ. ಅದರಲ್ಲೂ ಸ್ವಲ್ಪ ಕಮ್ಮಿ ಮಾಡಿಕೊಡ್ತಾರೆ. ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆ, ಏನು ಸಮಸ್ಯೆ ಇಲ್ಲ. ಸೀಟ್ ಕವರು ಎಲ್ಲ ಚೆನ್ನಾಗಿದೆ ವೀಕ್ಷಕರೇ. ಆಲ್ಮೋಸ್ಟ್ ಎಲ್ಲ ಹೊಸ ಸೀಟ್ ಕವರ್ ಆಗಿದ್ದಾವೆ. ಒಂದು ಸಿಸ್ಟಮ್ ಕೂಡ ಇದೆ, ಒಂದು ಸಣ್ಣದ ಟೇಪ್ ಕಾರ್ಡು, ಮ್ಯೂಸಿಕ್ ಸಿಸ್ಟಮ್ ಕೂಡ ಇದೆ ಗಾಡೀಲಿ. ಬಟ್ AC ಒಂದು ವರ್ಕಿಂಗಿಲ್ಲ, ಅದೊಂದು ಮಾಡಿಸ್ಕೊಬೇಕು. ಇವು ಶಾಕ್ ಅಬ್ಸರ್ಸು ಮತ್ತು ಹಿಂದ್ಗಡೆದು ಕ್ಯಾಪು, ಒಂದು ಬ್ರೇಕ್ ಲೈಟಿಂದ ಒಂದು ಕ್ಯಾಪ್ ಬರುತ್ತಲ್ಲ ಅದೊಂದು, ರೈಟ್ ಸೈಡ್ ಮಿರರ್ ಇಷ್ಟು ಹಾಕ್ಸ್ಕೊಂಡ್ರೆ ಗಾಡಿ ಮುಗ್ದೋತು. ರನ್ನಿಂಗ್ ಕಂಡೀಷನ್ ಚೆನ್ನಾಗಿದೆ. ಯಾವುದಕ್ಕೂ ಒಂದು ಸತಿ ಟ್ರಯಲ್ ಮಾಡಿ ಗಾಡಿ ತೊಗೊಳ್ಳೋದು ಒಳ್ಳೆಯದು. ಈಗ ರನ್ನಿಂಗ್ ಕಂಡೀಷನ್ ಚೆನ್ನಾಗಿದೆ, ತೊಗೊಳ್ಳೋರಿಗೆ ಏನು ಸಮಸ್ಯೆ ಇಲ್ಲ. ಸಣ್ಣ ಪುಟ್ಟ ಖರ್ಚು ಮಾಡಿಕೊಂಡ್ರೆ ಗಾಡಿ ಚೆನ್ನಾಗಿರುತ್ತೆ. ಈ ಗಾಡಿ ಲೊಕೇಶನ್ ಬಂದ್ಬಿಟ್ಟು ಚಿತ್ರದುರ್ಗ ಸಿಟಿಯಲ್ಲಿರುತ್ತೆ. ಆಲ್ಮೋಸ್ಟು ನೀವು ಬರೋಕ್ಕೂ ಮುಂಚೆ ಒಂದು ಸತಿ ಫೋನ್ ಮಾಡ್ಕೊಂಡು ಬರೋದು ಒಳ್ಳೆಯದು. ಅಕಸ್ಮಾತ್ ಎಲ್ಲ ಬೋರ್ಡಲ್ವಾ, ಎಲ್ಲಾದರೂ ಬಾಡಿಗೆ ಹೋಗಿದ್ರೆ ಸಮಸ್ಯೆ ಆಗಬಾರ್ದು ನಿಮಗೆ. ಬಂದ್ರೂ ಬರೋಕ್ಕೂ ಮುಂಚೆ ಒಂದಿನ ಮುಂಚೆಲೇ ಫೋನ್ ಮಾಡ್ಕೊಂಡು ಬನ್ನಿ. ಈ ವಿಡಿಯೋ ಕೆಳಗಡೆ ಕಾಂಟ್ಯಾಕ್ಟ್ ನಂಬರ್ ಇರುತ್ತೆ ಗಾಡಿಯವ್ರದ್ದು, ವಿಡಿಯೋ ಕೆಳಗಡೆ ಇರುತ್ತೆ ಟೈಟಲಲ್ಲಿ. ನೀವು ಡೈರೆಕ್ಟ್ ಅವರು ಸಹ ಕಾಂಟ್ಯಾಕ್ಟ್ ಮಾಡ್ಕೊಬೋದು. ವೀಕ್ಷಕರೇ, ಗಾಡಿಗೆ ಈಗ ಪ್ರೆಸೆಂಟು 9 ಓನರ್ ಆಗಿದ್ದಾರೆ ವೀಕ್ಷಕರೇ. ಈಗ ತೊಗೊಂಡ್ರೆ 10 ಓನರ್ ಆಗ್ತಾರೆ. ಗಾಡಿ ಓಡಿರೋ ಕಿಲೋಮೀಟ್ರ್ ಬಂದು 1,31,000 ಹತ್ತತ್ರ 32,000 ಓಡಿದೆ ವೀಕ್ಷಕರೇ. 9 ಜನ ಓನರ್ ಆಗಿದ್ದಾರೆ. 1,31,000 ಕಿಲೋಮೀಟ್ರ್ ರನ್ ಆಗಿದೆ. ಇದೆಲ್ಲ ಈ ಗಾಡಿದು ಡೀಟೇಲ್ಸ್ ಇಷ್ಟೆಲ್ಲ ಆಗಿರುತ್ತೆ ವೀಕ್ಷಕರೇ. ಯಾವುದಕ್ಕೂ ನಾವು ಹೇಳೋದಕ್ಕಿಂತ ಡೈರೆಕ್ಟಾಗಿ ಬಂದು ನೋಡಿದ್ರೇ ಯಾವುದೇ ಥರದ ಗಾಡಿ ಆದ್ರೂ ನಿಮಗೆ ಗೊತ್ತಾಗುತ್ತೆ ಯಾವ ಕಂಡೀಷನಲ್ಲಿದೆ, ಯಾವ ಥರ ಇದೆ ಅಂತೇಳಿ. ಆಲ್ಮೋಸ್ಟು ಡೈರೆಕ್ಟಾಗಿ ಬಂದು ವಿಸಿಟ್ ಮಾಡಿ ಅಂತ ಹೇಳ್ಬೋದು ವೀಕ್ಷಕರೇ. ಇನ್ನು ಇದೇ ಥರ ನಿಮ್ಮದು ಯಾವ್ದಾರು ಗಾಡಿ ಸೇಲ್ಗಿತ್ತಂದರೆ ನಮ್ಮ ಯೂಟ್ಯೂಬ್ ಚಾನಲ್ ಕಡೆದು ಏನಾದರೂ ಸೇಲ್ ಮಾಡ್ಕೊಬೇಕಂದ್ರೆ ಆ ಸೇಲಿಗಿರೋ ಗಾಡಿದು ಒಂದು ಐದಾರು ಫೋಟೋಸ್ ಕ್ಲೀನಾಗಿ ತೆಗೆದುಬಿಟ್ಟು ನೀವು ಗಾಡಿ ಫೋಟೋಸ್ ನಮಗೆ ವಾಟ್ಸಪ್ಪಲ್ಲಿ ಸೆಂಡ್ ಮಾಡಿದರೆ ಸಾಕು ವೀಕ್ಷಕರೇ. ನಿಮಗೆ ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ ಬೇಕು, ಗಾಡಿ ಫೋಟೋಸ್ ಎಲ್ಲ ಕಳಿಸ್ಬೇಕಂದ್ರೆ ನೋಡಿ, ಇವಾಗ ಸ್ಕ್ರೀನ್ ಮೇಲೆ ಕಾಣಿಸ್ತಿರೋದ್ರೆ ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ. ಈ ನಂಬರ್ಗೆ ಯಾರೂ ಕಾಲ್ ಮಾಡಬೇಡಿ, ನಾವು ರಿಸೀವ್ ಮಾಡಲ್ಲ. ಯಾಕಂದರೆ ಇದು ನಮ್ಮ ಯೂಟ್ಯೂಬ್ ಚಾನಲ್ದು ಬರೀ ವಾಟ್ಸಪ್ ಸಂಖ್ಯೆ ಅಷ್ಟೇ, ಗಾಡಿಯವ್ರ ಕಾಂಟ್ಯಾಕ್ಟ್ ನಂಬರ್ ಅಲ್ಲ. ಗಾಡಿಯವ್ರ ಕಾಂಟ್ಯಾಕ್ಟ್ ನಂಬರ್ ವೀಡಿಯೋ ಕೆಳಗಡೆ ಟೈಟಲಲ್ಲಿ ಹಾಕಿರ್ತೀವಿ ಎಲ್ಲ ವೀಡಿಯೋದಲ್ಲೂ. ನೀವು ಡೈರೆಕ್ಟ್ ಅವ್ರಿಗೆ ಸಹ ಕಾಂಟ್ಯಾಕ್ಟ್ ಮಾಡ್ಕೊಬೋದು. ಇದಕ್ಕೆ ಮಾತ್ರ ಕಾಲ್ ಮಾಡಬೇಡಿ, ನಾವು ರಿಸೀವ್ ಮಾಡಲ್ಲ. ನಿಮ್ಮ ಗಾಡಿ ಸೇಲ್ಗಿದ್ರೆ ಮಾತ್ರ ವಾಟ್ಸಪ್ಪಲ್ಲಿ ನಂಬರಿಗೆ ಫೋಟೋಸ್ ಕಳಿಸಿದ್ರೆ ಸಾಕು, ನಾವೇ ನಿಮಗೆ ಕಾಲ್ ಮಾಡಿ ಡೀಟೇಲ್ಸ್ ತಿಳ್ಕೊಂಡು ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡ್ತೀವಿ.